ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೀವು ಇನ್ನೂ ಹೈಟ್ ಆಗಬೇಕಂದ್ರೆ ಟಿಪ್ಸ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹೇಗೆ ಹೈಟ್ನ ಹೆಚ್ಚಿಸಬೇಕು ಅಂತ ಗೂಗಲ್ನಲ್ಲಿ ಸರ್ಚ್ ಮಾಡ್ತಾ ಇದ್ದೀರಾ? ನಾನು ನಿಮಗೆ ಸಿಂಪಲ್ ಆ್ಯಂಡ್ ನ್ಯಾಚುರಲ್ ಟಿಪ್ಸ್ನ ಹೇಳ್ತೀನಿ. ಕಾರಣ ಯಾಕೆ ಹೈಟ್ ಕಡಿಮೆ ಅನ್ನಿಸುತ್ತಿದೆ? ಫ್ರೆಂಡ್ಸ್, ಮೇನ್ ಕಾರಣ ಏನಪ್ಪ ಅಂದರೆ ರಾಂಗ್ ಲೈಫ್ ಸ್ಟೈಲ್, ಅಂದರೆ ಎಕ್ಸಸೈಸ್ ಮಾಡದೆ ಜಂಕ್ ಫುಡ್ನ ಬಹಳಷ್ಟು ತಿಂತಾನೆ ಇರ್ತೀರಾ ನೀವು. ಫ್ರೆಂಡ್ಸ್, ನಿದ್ದೆ ಸರಿಯಾಗಿ ಮಾಡಲಿಲ್ಲ ಅಂದರೆ ಕೂಡ ಇದನ್ನು ಒಂದು ಮೇನ್ ರೀಸನ್ ಆಗುತ್ತೆ ನಿಮ್ಮ ಹೈಟ್ ಇನ್ಕ್ರೀಸ್ ಆಗೋದಕ್ಕೆ. Balanced diet. Okay friends, ಇನ್ನು ಪ್ರೋಟೀನ್ ಮತ್ತು ಕ್ಯಾಲ್ಶಿಯಂ ವಿಷಯಕ್ಕೆ ಬರೋದಾದರೆ ಮಿಲ್ಕ್, ಎಗ್ಸ್, ದಾಲ್ ಹಾಗೂ ರಾಗಿ ಮತ್ತು ಗ್ರೀನ್ ವೆಜಿಟೇಬಲ್ಸ್ನ ಬಹಳಷ್ಟು ತಿನ್ನಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ಇವೆಲ್ಲ ತಿನ್ನೋದ್ರಿಂದ ನಿಮ್ಮ ಹೈಟ್ಗೆ ಸ್ವಲ್ಪ ಸಹಾಯ ಆಗುತ್ತೆ. ಆದಷ್ಟು ಜಂಕ್ ಫುಡ್ನ ತಿನ್ನೋದನ್ನ ಅವಾಯ್ಡ್ ಮಾಡಿ. ಫ್ರೆಂಡ್ಸ್, ಸ್ಪೋರ್ಟ್ಸ್ ಮತ್ತು ಯೋಗದಿಂದ ನಿಮ್ಮ ಹೈಟ್ಗೆ ಕೂಡ ಸ್ವಲ್ಪ ಸಹಾಯ ಆಗುತ್ತೆ. ಫ್ರೆಂಡ್ಸ್, Basketball ಆಡೋದ್ರಿಂದ ನಿಮ್ಮ ಕಾಲುಗಳ Spine Stretch ಆಗ್ತವೆ, ಹಾಗೆ ಸ್ಪೈನ್ ಎಲೊಗೇಷನ್ಗೆ ಸಹಾಯ ಮಾಡುತ್ತದೆ. ಇನ್ನು Volleyball ಆಟದಲ್ಲಿ ಜಂಪ್ ಮಾಡೋದ್ರಿಂದ ಲೆಗ್ ಮಸಲ್ಸ್ ಮತ್ತು ಕೋರ್ ಸ್ಟ್ರೆಂಥನ್ ಆಗ್ತವೆ. ಆದಷ್ಟು ಸ್ವಲ್ಪ ಸ್ಪೋರ್ಟ್ಸ್ನ ಆಡ್ತಾ ಇರಿ ಫ್ರೆಂಡ್ಸ್, ನಿಮ್ಮ ಹೈಟ್ಗೆ ಸಹಾಯ ಆಗುತ್ತೆ. ಫ್ರೆಂಡ್ಸ್, ಇನ್ನು Swimming ವಿಚಾರಕ್ಕೆ ಬಂದರೆ ನಿಮ್ಮ ದೇಹವನ್ನು ಸಂಪೂರ್ಣ ಸ್ಟ್ರೆಚ್ ಮಾಡುತ್ತದೆ ಹಾಗೂ ಮಸಲ್ಸ್ ಮತ್ತು ಬೋನ್ಸ್ನ ಬಲಪಡಿಸುತ್ತದೆ. ಇವುಗಳನ್ನು ನೀವು ರೆಗ್ಯುಲರ್ ಮಾಡಿದರೆ ನೇರವಾಗಿ ನಿಮ್ಮ ಪೋಶ್ಚರ್ ಮತ್ತು ಹೈಟ್ ಮೇಲೆ ಪಾಸಿಟಿವ್ ಪರಿಣಾಮ ಬೀರುತ್ತದೆ. ನಿಮ್ಮ Fitness ಜರ್ನಿಗೆ ತುಂಬ ಮೋಟಿವೇಟಿಂಗ್ ಮತ್ತು ಎಂಜಾಯಬಲ್ ಎಕ್ಸಸೈಸ್ ಆಗಿವೆ. ಓಕೆ ಫ್ರೆಂಡ್ಸ್, ಇನ್ನು ಯೋಗದ ವಿಚಾರಕ್ಕೆ ಬರೋದಾದರೆ Bhujangasana. Bhujangasana ಎಂದರೆ ಕೋಬ್ರಾ ಪೋಸ್. ಇದು ನಿಮ್ಮ ಬ್ಯಾಕ್ ಮಸಲ್ಸ್ನ ಹೆಚ್ಚಾಗಿ ಶಕ್ತಿಯುತವಾಗಿ ಮಾಡುತ್ತದೆ. ಈ ಆಸನದಿಂದ ನಿಮ್ಮ ಸ್ಪೈನ್ ಫ್ಲೆಕ್ಸಿಬಲ್ ಆಗುತ್ತದೆ ಮತ್ತು ಹೈಟ್ ನ್ಯಾಚುರಲ್ ಆಗಿ ಇನ್ಕ್ರೀಸ್ ಆಗಲು ಇದು ಸಹಾಯ ಮಾಡುತ್ತದೆ. ಈ ಆಸನ ಮಾಡೋದ್ರಿಂದ ಡೈಜೆಷನ್ ಸಹ ಇಂಪ್ರೂವ್ ಆಗುತ್ತದೆ. ಫ್ರೆಂಡ್ಸ್, ಯೋಗಾಸನ ದಿನಕ್ಕೆ ಎರಡರಿಂದ ಮೂರು ರೌಂಡ್ಸ್ನ ಮಾಡಿ ನಿಮ್ಮ ದೇಹದ ಫ್ಲೆಕ್ಸಿಬಿಲಿಟಿ ಮತ್ತು ಹೈಟ್ಗೆ ಡೆವಲಪ್ಮೆಂಟ್ಗೆ ಸಹಾಯ ಮಾಡುತ್ತದೆ. ಓಕೆ ಫ್ರೆಂಡ್ಸ್, ಇನ್ನು Tadasana. Tadasana ಎಂದರೆ ಮೌಂಟೇನ್ ಪೋಸ್. ಇದು ನಿಮ್ಮ ದೇಹವನ್ನು ನೇರವಾಗಿ ಮತ್ತು ಸಮತೋಲನದಲ್ಲಿ ನಿಲ್ಲಿಸುವ ಪ್ರಾಥಮಿಕ ಯೋಗ ಆಸನವಾಗಿದೆ. ಎತ್ತರವನ್ನು ವೃದ್ಧಿ ಮಾಡಲು, Spine Stretch ಮಾಡಲು ಈ ಒಂದು ಎಕ್ಸಸೈಸ್ ನಿಮಗೆ ಸಹಾಯ ಮಾಡುತ್ತದೆ. ಕಾಲು, ಕಾಲ್ನಾಡಿಗಳು ಮತ್ತು ಸ್ಪೈನ್ ಉದ್ದಗೊಳಿಸುತ್ತವೆ. ಫ್ರೆಂಡ್ಸ್, ಪ್ರತಿದಿನ ಬೆಳಗ್ಗೆ ಐದರಿಂದ ಹತ್ತು ನಿಮಿಷ Tadasana ಮಾಡಿ. ನಿಮ್ಮ ಪೋಶ್ಚರ್ ನ್ಯಾಚುರಲ್ ಆಗಿ ಇಂಪ್ರೂವ್ ಆಗುತ್ತದೆ. ದೇಹದ ಬ್ಯಾಲೆನ್ಸ್ ಮತ್ತು ಸ್ಟೆಬಿಲಿಟಿ ಸುಧಾರಿಸುತ್ತದೆ. ಇದರಿಂದ ನಿಮ್ಮ ದೇಹದ ಬೆಳವಣಿಗೆ ಸರಿಯಾಗಿ ಆಗುತ್ತದೆ. ಓಕೆ ಫ್ರೆಂಡ್ಸ್, ಇನ್ನು ಗುಡ್ ಪೋಶ್ಚರ್ ಅಂದರೆ ನಿಂತಾಗ ಮತ್ತು ಕುಳಿತಾಗ ನಿಮ್ಮ ಬ್ಯಾಕ್ ಯಾವಾಗಲೂ ಸ್ಟ್ರೈಟ್ ಇರಬೇಕು. ಕರೆಕ್ಟ್ ಪೋಶ್ಚರ್ ಅನ್ನೋದ್ರಿಂದ ನಿಮ್ಮ ಸ್ಪೈನ್ ಫುಲ್ಲಿ ಸ್ಟ್ರೆಚ್ ಆಗುತ್ತೆ, ಮಸಲ್ಸ್ ಪ್ರಾಪರ್ ಅಲೈನ್ಮೆಂಟ್ನಲ್ಲಿ ಬದಲಾವಣೆ ಆಗುತ್ತದೆ. ರಾಂಗ್ ಪೋಶ್ಚರ್ ಅಂದರೆ ನಿಮ್ಮ ಸ್ಪೈನ್ ಕಂಪ್ರೆಸ್ಡ್ ಆಗಿ ಗ್ರೋತ್ ಪೊಟೆನ್ಷಿಯಲ್ ಕಡಿಮೆ ಆಗಬಹುದು ಮತ್ತು ಹೈಟ್ ಗ್ರೋತ್ನಲ್ಲಿ ನೇರವಾಗಿ ನೆಗೆಟಿವ್ ಎಫೆಕ್ಟ್ ಬೀರಬಹುದು.
ಸ್ನೇಹಿತರೆ, ಹೈಟ್ನ ಹೆಚ್ಚಿಸೋದು ಓವರ್ನೈಟ್ ಆಗೋದಿಲ್ಲ. ರೆಗ್ಯುಲರ್ ಡಯಟ್ ಮತ್ತು ಎಕ್ಸಸೈಸ್ ಹಾಗೂ ಸರಿಯಾಗಿ ನಿದ್ದೆ ಮಾಡಿದರೆ ರಿಸಲ್ಟ್ ಖಚಿತವಾಗಿ ಬರುತ್ತದೆ. ನೆನಪಿಡಿ, confidence is bigger than height. ಈಗ ಹೇಳಿ, ನಿಮ್ಮ ಗೋಲ್ ಏನು? ಹೈಟ್ ಹೆಚ್ಚಿಸಬೇಕಾ ಅಥವಾ ಫಿಟ್ ಆಗಬೇಕಾ? ಕಮೆಂಟ್ನಲ್ಲಿ ಬರೆದು ಹಂಚಿಕೊಳ್ಳಿ. ಇನ್ನಷ್ಟು ಹೆಲ್ತ್ ಮತ್ತು ಫಿಟ್ನೆಸ್ ಟಿಪ್ಸ್ ಬೇಕಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗೋಣ. ಆರೋಗ್ಯವಾಗಿರಿ.